ರೆಂಬೆ ಕೊಂಬೆಯ ಮ್ಯಾಲ ಗೂಡು ಕಟ್ಟಿದವ ರೆಕ್ಕೆ ಬಲಿತ ಹಕ್ಕಿ, ಗೂಡಿನಾಗ ಮಲಗ್ಯಾವ ಮರಿ ಹಕ್ಕಿ. ಆಹಾ, ದೂರ ದೇಶದ, ಓ ದೂರ ದೇಶದ ವಲಸಿಗ ಹಕ್ಕಿಗೂ ಐತಿ ಜಾಗ ಒಳಗ, ಬನ್ನಿರಿ ನೀವು ನಮ್ಮ ಬಳಗ. ಹಳೆಯ ಬಾವಿಯ ತಳದ ನೀರಿನಾಗ ಹಸಿರು ಚಿಗುರುತಾವ, ಬೇರಿನ ಮೊಳಕೆ ಒಡೆಯುತ್ತಾವ. ಭೂತ ಬೇತಾಳ, ಓ ಭೂತ ಬೇತಾಳ, ಜೋತ ಬಾವಲಿ ಮ್ಯಾಲ ತೂಗುತ್ತಾವ, ಮರದಾಗ ಕರಗ ಕುಣಿಯುತ್ತಾವ. ಮರದ ಎಲೆ ನೆರಳು ಮನೆಯ ಗ್ವಾಡಿ ಮ್ಯಾಲ ಆಡತಾವ ಆಟ, ಮಾಡ್ಯಾವ ತೊಗಲ ಗೊಂಬಿಯಾಟ. ಕರುಳ ಬಳ್ಳಿಯ.